ಕಾರ್ಪೊರೇಟ್ ಕಂಪನಿಗಳಿಗೋಸ್ಕರ ಕೆ I D B ಅನ್ನೋದು ಕೆಲಸ ಮಾಡ್ತಾ ಇರೋದು ನೋಡ್ತಾ ಇದ್ದೀವಿ. ಅಚ್ಚೇ ದಿನ್, ಇದೇನಾ ಅಚ್ಚೇ ದಿನ್? ಹಾ, ನಿಮಗೆ ಒಳ್ಳೆ ದಿನಗಳು ಬರುತ್ತೆ ಅಂದ್ರು ರೈತರು ಬೀದಿಗೆ ಬಂದ್ವಿ. ಹಿಂದುತ್ವ ಇದು ಸಾಲದು ಅಂತ ಹಿಂದುತ್ವ. ನಮ್ಮಲ್ಲಿ ಜಮೀನು ಹೋಗಿರೋದು ಎಷ್ಟು ಜನ ಹಿಂದೂಗಳಿಲ್ಲ, ನಾವೆಲ್ಲ ಕಾಣಿಸ್ತಾ ಇಲ್ವಾ? ಮುಂದೊಂದು ದಿನ ರೈತ ರಾಜನಾಗ್ತಾನೆ ಅಂತ ನಾ ಈ ವೇದಿಕೆ ಮೂಲ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಇವತ್ತು ಆನೇಕಲ್ ಭಾಗದಿಂದ ಬಂದಿದ್ದೀವಿ. ಆನೇಕಲ್ ಭಾಗದಲ್ಲಿ ಎರಡು ಸಾವಿರದ ಐನೂರ ಮೂವತ್ತೆರಡು ಎಕರೆ ಅಕ್ವಿಸೇಷನ್ ಭೂ ಸ್ವಾಧೀನ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮಲ್ಲಿ ನಾಲ್ಕು ಹಂತದ ಕೆ ಎಚ್ ಬಿ ಆಗಿದೆ. ಇದಕ್ಕೆ ನಾವು ಇಪ್ಪತ್ತೈದು ಸಾವಿರ ಎಕರೆ ಜಮೀನನ್ನು ಕೊಟ್ಟಿದ್ದೀವಿ. ಇದು ಸಾಲದು ಅಂತ ಆರು ಕೈಗಾರಿಕೆ ಕೈಗಾರಿಕೆಗಳಿದ್ದಾವೆ. ಇದು ಸಾಲದು ಅಂತ ನಮ್ಮ ಕೆರೆಗೆ ಈ ನಾವು ಏನು ಜಮೀನನ್ನು ಕೊಟ್ಟಿದ್ದೀವಲ್ಲ ಕೈಗಾರಿಕೆಗಳಿಗೆ, ಈ ಕೆರೆಯ ನೀರನ್ನು ಈ ಆ ನೀರುಗಳನ್ನು ನಮ್ಮ ಕೆರೆಗೆ ತಲುಪಿಸಿ ಕಲುಷಿತ ಮಾಡಿದ್ದಾರೆ. ಅದು ಸಾಲದು ಅಂತ ಆರುನೂರು ಪ್ಲಸ್ ಏಳ್ನೂರು ಎಕರೆ ಅಷ್ಟು ಕೆರೆಗಳನ್ನ ಹಾಳು ಮಾಡಿದ ಅಲ್ದಿರ ಇನ್ನು ಮುನ್ನೂರು ಎಕರೆಯಷ್ಟು ಭೂಮಿಗೆ ಇವರು ಕಾರ್ಖಾನೆಗಳಿಂದ ಬರುತ್ತಿರುವ ಕಲುಷಿತ ನೀರನ್ನು ಬಿಟ್ಟು ಆ ಭೂಮಿಯನ್ನು ಬರಡಾಗಿ ಮಾಡ್ತಾ ಇದ್ದಾರೆ. ಅದನ್ನು ಸಹ ನಾವು ಸಹಿಸ್ಕೊಂಡು ಇದ್ದಾಗ ಇನ್ನು ಎರಡು ಸಾವಿರದ ಐನೂರ ಮೂವತ್ತೆರಡು ಎಕರೆ ಏನಿದೆ ಇದು ನಮಗೆ ಉಸಿರಾಡಲಿಕ್ಕೆ ಅಂತ ಇರುವಂತಹ ಜಾಗ. ಈಗ ಇಂತಹ ಜಾಗಕ್ಕೆ ಇವರು ಕೆ I D B ಅನ್ನೋ ದಳ್ಳಾಳಿ ಸಂಸ್ಥೆ ಮತ್ತು ದರೋಡುಕೋರು ಸಂಸ್ಥೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಕೆ I D B ಅಂತ ತುಂಬ ಚೆನ್ನಾಗಿ ಹೆಸರಿಟ್ಕೊಂಡಿದ್ದಾರೆ. ಇವರು ನಮಗೋಸ್ಕರ ಏನು ಕೆಲಸ ಮಾಡ್ತಾ ಇಲ್ಲ, ಇವರು ಮಾಡ್ತಾ ಇರೋದು ರಾಜಕಾರಣಿಗಳಿಗೆ ಮತ್ತು ಕಾರ್ಪೊರೇಟ್ ಕಂಪನಿಗಳಿಗೋಸ್ಕರ ಕೆ I D B ಅನ್ನೋದು ಕೆಲಸ ಮಾಡ್ತಾ ಇರೋದು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇದನ್ನು ನಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಇವತ್ತು ಯಾವುದೇ ಒಂದು ಅಧಿಕಾರಿಗಳು ಬಂದಾಗ ಅವರು ನಮ್ಮ ಮನವೊಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವರು ನಮ್ಮನ್ನು ಮನವೊಲಿಸ್ತಾ ಇಲ್ಲ, ನಮ್ಮ ಜಮೀನುಗಳನ್ನ ತಗೊಳ್ಳೋದಕ್ಕೆ ಉಪಾಯಗಳು ಮಾಡ್ತಾ ಇರೋದು. ಇದನ್ನು ನಾವು ನೆನ್ಪಿಟ್ಕೊಳ್ಬೇಕು. ಇದು ಸಾಲದು ಅಂತ BJP ಅವ್ರು ಹೇಳ್ತಾರೆ, ಅಚ್ಚೇ ದಿನ್ ಅಚ್ಚೇ ದಿನ್ ನೋಡ್ತಾ ಇದ್ದೀವಿ, ಅಚ್ಚೇ ದಿನ್, ಇದೇನಾ ಅಚ್ಚೇ ದಿನ್? ಹಾಂ, ನಿಮಗೆ ಒಳ್ಳೆ ದಿನಗಳು ಬರುತ್ತೆ ಅಂದರು ರೈತರು ಬೀದಿಗೆ ಬಂದ್ವಿ. ಇದು ಸಾಲದು ಅಂತ ನಮ್ಮ ರಾಜ್ಯ ಸರ್ಕಾರದವರು ನಿಮ್ಮ ರೈತರ ಭೂಮಿಗಳನ್ನು ಬಿಡ್ತೀವಿ, ಅಕ್ವಿಸೇಷನ್ ಮಾಡೋದಿಲ್ಲ ಅಂತ ಬಂದರು. ಏನು ಮಾಡಿದ್ದಾರೆ? ಇಷ್ಟು ರೈತರು ನಾವು ಕೂತಿದ್ದೀವಿ ಇವತ್ತು. ಬಿಡದಿ ಭಾಗದ ಒಂಬತ್ತು ಸಾವಿರದ ಐನೂರು ಎಕರೆ, ಮತ್ತು ಆನೇಕಲ್ ಭಾಗದ ಎರಡು ಸಾವಿರದ ಐನೂರು ಎಕರೆ ರೈತರ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿದ ನಮ್ಮ ಮುಖ್ಯಮಂತ್ರಿಗಳಾಗಲಿ ನಮ್ಮ ಮಂತ್ರಿಗಳಾಗಲಿ ಎಲ್ಲೋಗಿದ್ದೀರಪ್ಪ? ಹಿಂದುತ್ವ ಇದು ಸಾಲದು ಅಂತ ಹಿಂದುತ್ವ. ನಮ್ಮಲ್ಲಿ ಜಮೀನು ಹೋಗಿರೋದು ಎಷ್ಟು ಜನ ಹಿಂದೂಗಳಿಲ್ಲ, ನಾವೆಲ್ಲ ಕಾಣಿಸ್ತಾ ಇಲ್ವಾ? ನಾವು ಮನುಷ್ಯರಲ್ವಾ?
ಏನಾದರೂ ಮಾತಾಡಿದ್ರೆ ಮಹಿಳಾ ಮತ್ತು ಮಕ್ಕಳ ಸಚಿವರು, ಇಷ್ಟು ಜನ ಮಹಿಳೆಯರು ನಾವಿವತ್ತು ಬೀದಿಗೆ ಬಂದಿದ್ದೀವಿ. ಎಲ್ಲೋಗಿದ್ದೀರಾ ನೀವೆಲ್ಲ? ಓಟ್ ಬೇಕು ಅಂದರೆ ಮಾತ್ರ ರೈತರು, ರೈತರ ಮಕ್ಕಳು, ಬಡವರು ನೆನಪು ಬರ್ತೀವಾ? ಇಲ್ಲಾಂದರೆ ನಾವೆಲ್ಲ ನೆನಪಿಗೆ ಬರೋದಿಲ್ವಾ? ಇನ್ನು ಡಿ ಕೆ ಶಿವಕುಮಾರ್ ಅವರು ತುಂಬ ಪ್ರಬುದ್ಧ ವ್ಯಕ್ತಿಗಳು, ಮಾತಾಡಬಾರ್ದು ಅವ್ರ ಬಗ್ಗೆ ಕೇಸ್ ಆಗ್ತಿದೆ ಅಂತೆಲ್ಲ ಹೇಳ್ತಿರ್ತಾರೆ. ಇದೇ ನಮ್ಮ ಬಿಡದಿ ಭಾಗದ ರೈತರು ಹೋಗಿ ಕೇಳೋದಕ್ಕೆ ಹೋದರೆ ಕಷ್ಟ. ನೀವು ರೈತರಲ್ಲ, ಯಾವುದೋ ಪಕ್ಷದ ಪಕ್ಷದವರು ಬಂದಿದ್ದೀರಾ, ನನಗೆ ಗೊತ್ತು, ಕಂಡಿದ್ದೀನಿ, ಕುತ್ಕೊಳ್ಳಿ, ನಿಮ್ಮ ಕೈಯಲ್ಲಿ ಏನಾಗುತ್ತೆ, ಧಿಕ್ಕಾರ ಕೂಗೋದು ಬಿಟ್ಟರೆ ಬೇರೆ ಏನೋ ಆಗೋದಿಲ್ಲ ಅಂತ ಹೇಳಿದ್ರು. ಇವತ್ತು ನಾವಿಲ್ಲೆಲ್ಲ ಬಂದಿದ್ದೀವಿ ಅಲ್ವಾ, ಇಷ್ಟು ಇದಾಗಿದೆ. ಮುಂದೆ ಮುಂದೊಂದು ದಿನ ವಿಧಾನಸೌಧ ಮುಂದೆ ಹೋಗಿ ಕುತ್ಕೊಳ್ಳೋಷ್ಟು ತಾಕತ್ತು ನಮ್ಮ ರೈತರಿಗಿಲ್ವಾ? ರೈತರು ಮನಸ್ಸು ಮಾಡಿದ್ರೆ ಏನಾದರೂ ಮಾಡಿ ತೋರಿಸ್ತೀವಿ ಅನ್ನೋದಕ್ಕೆ ಇವತ್ತು ಸಂಯುಕ್ತ ಕರ್ನಾಟಕ ಇವತ್ತು ಏನು ಆಯೋಜನೆ ಮಾಡಿದೆ, ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ರೈತರುಗಳು ಸಾಕ್ಷಿ. ಮುಂದೊಂದು ದಿನ ರೈತ ರಾಜನಾಗ್ತಾನೆ ಅಂತ ನಾ ಈ ವೇದಿಕೆ ಮೂಲ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರೈತರನ್ನು ಕೆಣಕಿದರೆ ಅವನು ಯಾವ ಥರ ತಕ್ಕ ಉತ್ತರ ರಾಜಕಾರಣಿಗಳಿಗೆ ಕೊಡಬೇಕು, ಅಷ್ಟು ತಾಕತ್ತು ನಮ್ಮ ರೈತರಲ್ಲಿದೆ. ರೈತರ ಹೆಣ್ಣು ಮಕ್ಕಳು ಒಬ್ಬೊಬ್ಬರು ಒಂದೊಂದು ಸ್ವಾಭಿಮಾನದ ಕಿಡಿಯಾಗಿ ನಿಮ್ಮ ರಾಜಕಾರಣವನ್ನು ಸುಡುವ ದಿನ ಮುಂದೊಂದಿನ ಕಾದಿದೆ. ಇದೇ ಹೆಣ್ಣು ಮಕ್ಕಳು ಬರ್ತೀವಿ ವಿಧಾನಸೌಧ ಹತ್ರ, ತಡೀರಿ ನೋಡೋಣ ನೀವು. ಇವತ್ತು ಬರಲಿ ಯಾವುದೇ ಒಬ್ಬ ಮಂತ್ರಿಗಳಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ, ಬನ್ನಿ ನಮ್ಮ ಊರುಗಳಿಗೆ ಬಂದು ನೋಡಿ, ಆ ನಂತರ ನಿಮ್ಮ ಅಕ್ವಿದೇಶನ್ ಆಗಲಿ ಏನಿದೆಯೋ ಅದನ್ನ ಮಾಡಿ. ಯಾಕೆ ರೈತರ ಹತ್ರ ಮಾಡೋ ಮಾತಾಡೋಷ್ಟು ಧೈರ್ಯ ನಿಮಗಿಲ್ವಾ ಸ್ವಾಮಿ? ರೈತರು ಏನು ಬಿಟ್ಟಿಯಾಗಿ ಬಿಟ್ಟಿದೀವ ನಾವು? ರೈತರ ಬಗ್ಗೆ ಮಾತಾಡಬೇಕು ಅಂದರೆ ಎಷ್ಟೆಲ್ಲ ನೀವು ಕೀಳಾಗಿ ಮಾತಾಡ್ತೀರಾ. ಇವತ್ತು ರೈತನ ಬಟ್ಟೆ ಉಡುಗೆ ತೊಡೆಗಳ ಬಗ್ಗೆ ಕಾಮೆಂಟ್ ಮಾಡೋ ರಾಜಕಾರಣಿಗಳಿದ್ದಾರೆ ಇಲ್ಲಿ. ರಾಜಕಾರಣಿಗಳಿಗೆ ನಿಮ್ಗೇನು ಇದೇ ಥರ ಯೂನಿಫಾರ್ಮ್ ಹಾಕೊಂಡು ತಿರುಗಬೇಕು ಅಂತ ಹೇಳಿದಾಗ ನೀವು ಅದೇ ಯೂನಿಫಾರ್ಮಲ್ಲಿ ತಿರುಗ್ತಾ ಇದ್ದೀರಾ ಸ್ವಾಮಿ. ರೈತನ ಬಗ್ಗೆ ಮಾತಾಡಲಿಕ್ಕೆ ನೀವು ರೈತ ಹೊಟ್ಟೆ ಬಟ್ಟೆ ಕಟ್ಟಿ ಇವತ್ತು ಅವನಿಗಿಲ್ಲ ಅಂದ್ರೂ ನಿಮಗೆ ತಂದು ಹಾಕ್ತಿದ್ದಾನೆ, ಅದು ಅವನ ತಾಕತ್ತು. ಇವತ್ತು ರೈತ ಏನಾದರೂ ಅವನು ಬೆಳೆದಿದ್ದು ಕೊಡಲಿಲ್ಲ ಅಂದರೆ ರಾಜಕಾರಣಿಗಳೆಲ್ಲ ಹೋಗ್ತಾರೆ. ಸಿರಿಧಾನ್ಯಗಳು ಅಂತೆಲ್ಲ ಹೇಳ್ತಾರೆ ಅಲ್ವಾ? ಯಾರು ಬೆಳಿತಿರೋದು? ನಾವು ರೈತರು ಬೆಳೀತಾ ಇರೋದು ಇವತ್ತು. ಇವತ್ತು ಅದೇ ರೈತ ಕೈ ಕಟ್ಟಿ ಕುಳಿತ್ರೆ ರಾಜಕಾರಣ ನಡಿಬೋದು, ಆದರೆ ತಿನ್ಲಿಕ್ಕೆ ಊಟ ಇಲ್ದಿರ ನೀವು ರಾಜಕಾರಣ ಮಾಡ್ಲಿಕ್ಕೆ ಆಗೋದಿಲ್ಲ, ಇದು ನೆನ್ಪಿಟ್ಕೊಳ್ಳಿ. ಇವತ್ತು ಇಷ್ಟು ಜನ ನಾವು ಗೂಡಿದ್ದೀವಿ, ನಮಗೆ ಸಂಯುಕ್ತ ಕರ್ನಾಟಕ ನಮಗೆ ನಾವು ನಿಮ್ಮೊಂದಿಗಿದ್ದೀವಿ ಅಂತ ಅವರು ಬೆಂಬಲ ಕೊಟ್ಟಾಗ ನಾವೆಲ್ಲ ರೈತರು ಸೇರಿ ಹೇಳೋಣ, ಮುಂದೊಂದು ದಿನ ನಾವು ವಿಧಾನಸೌಧಕ್ಕೆ ಹೋಗೇ ಹೋಗ್ತೀವಿ ಅಂತ ಎಲ್ಲರೂ ಇಲ್ಲಿ ನಮಗೆ ಮಾತು ಕೊಡಿ. ಅಷ್ಟು ಹೆಣ್ಣು ಮಕ್ಕಳು ಹೋಗಬೇಕು ಫಸ್ಟು, ಗಂಡು ಮಕ್ಕಳು ಬಂದರೆ ತಾನೇ ಇವರು ಇಲ್ಲದೆ ಇರೋ ಕೇಸುಗಳು ಹಾಕೋದು. ಹೆಣ್ಣು ಮಕ್ಕಳು ರಣಚಂಡಿಗಳಾಗಿ ಪರ್ಕೆಗಳು ತಗೊಂಡು ಬನ್ನಿ.
ನಮ್ಮ ರಾಜ್ಯದಲ್ಲಿರುವ ಕಸವನ್ನು ನಾವೇ ಗುಡಿಸೋಣ. ಆ ಕೆಲಸ ನಾವು ಮಾಡ್ಬೋದಾ? ಮನೆಗಳಲ್ಲಿ ಕಸ ಗುಡಿಸೋ ಹೆಣ್ಮಕ್ಳು ಬೀದಿಯಲ್ಲಿರೋ ರಾಜಕಾರಣಿಗಳನ್ನೇ ಗುಡಿಸೋದಕ್ಕಾಗೋದಿಲ್ವಾ? ಇದನ್ನ ನಾವು ಮಂದಟ್ಟಿಟ್ಕೊಂಡು ನಮ್ಮ ಶಕ್ತಿಯನ್ನು ಎಲ್ಲಿ ಕುಗ್ಗೂಡದೆ ಎಲ್ಲರೂ ಒಟ್ಟಿಗೆ ಗೂಡಿ ನಮ್ಮ ಹೋರಾಟವನ್ನು ಮುಂದೆ ತಗೊಂಡೋಗೋಣ ಅನ್ನೋದು ನನ್ನ ಅನಿಸಿಕೆ. ಇಷ್ಟೆಲ್ಲ ಸಾಲದು ಅಂತ ಕಾರ್ಖಾನೆಗಳೀಗ ಕಾರ್ಪೋರ್ಟ್ ಕಾರ್ಪೊರೇಟ್ ಆಫೀಸುಗಳು, ಸ್ವಾಮಿ ನೀವು ಮನೆಗೊಂದೊಂದೊಂದು ಉದ್ಯೋಗ ಕೊಡ್ತೀರಾ, ಅದೇ ನಮ್ಮ ರೈತರು ಮನೆಯಲ್ಲಿ ಐದು ಜನ ಇದ್ದರೆ ಐದು ಜನಕ್ಕೂ ಉದ್ಯೋಗಗಳನ್ನು ಕೊಡ್ತೀವಿ. ಭೂಮಿ ಇಲ್ಲದೆ ಇರೋರ್ಗೂ ಸಹ ಅಷ್ಟು ಜನಕ್ಕೂ ನಾವು ಉದ್ಯೋಗಗಳನ್ನು ಕೊಡ್ತಾ ಇದ್ದೀವಿ. ಕಾರ್ಪೊರೇಟ್ ಕೊಡೋ ಐದು ಸಾವಿರ ಹತ್ತು ಸಾವಿರ ಎಂಜಲು ಕಾಸಿಗೆ ನಾವು ಆಸೆ ಪಡ್ತಿಲ್ಲ. ನಮ್ಮ ಕಷ್ಟ, ನಾವು ರಾಜರಂತೆ ನಮ್ಮ ಹೊಲಗಳಲ್ಲಿ ದುಡಿತಾ ಇದ್ದೀವಿ. ನಾವೇ ರಾಜರು, ನಮ್ಮನ್ನು ಯಾರು ಕೇಳೋರಿಲ್ಲ. ಆ ಮಟ್ಟಿಗೆಯಲ್ಲಿ ನಾವಿವತ್ತು ರೈತರು ಬೆಳೆದು ನಿಂತಿದ್ದೀವಿ. ಇಂಥದನ್ನ ನೀವು ಬಿಟ್ಟು ಏನು ಮಾಡ್ಲಿಕ್ಕೆ ಅಂತ ಬರ್ತಾ ಇದ್ದೀರಾ? ಉದ್ಯೋಗ ಸೃಷ್ಟಿ ಯಾರಿಗೆ ಬೇಕು? ಉದ್ಯೋಗ ಸೃಷ್ಟಿ ಬೇಕಾ ನಿಮಗೆಲ್ಲ? ಉದ್ಯೋಗ ಸೃಷ್ಟಿ ಯಾಕೆ ನಮ್ಮ ಕೈಯಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ? ಉದ್ಯೋಗ ನಾವು ಮಾಡ್ತಿರೋದೆಲ್ಲ ಉದ್ಯೋಗ ಅಲ್ವಾ? ಇಷ್ಟನ್ನೆಲ್ಲ ಸಾಲ್ದಿರೋ ನಮ್ಮ ರಾಜಕಾರಣಿಗಳು ನಮ್ಮ ಮೇಲೆ ಇಷ್ಟೆಲ್ಲ ಹೊರಿಸ್ತಾ ಇದಾರಲ್ಲ, ಮುಂದೊಂದು ದಿನ ನಾವು ಇದೇ ಇಲ್ಲೇ ಬಂದು ರಾಜಕಾರಣಿಗಳನ್ನು ಪರ್ಕೆ ತಗೊಂಡು ಹೋಗೇ ಹೋಗ್ಲಾಡಿಸ್ತೀವಿ ಅಂತ ಈ ವೇದಿಕೆ ಮೂಲಕ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಅವ್ರನ್ನ ಕಿತ್ತು ಅವರ ರಾಜಕಾರಣವನ್ನು ನಾವು ಉಳಿಸೋಣ. ರೈತರ ಶಕ್ತಿ ಏನು ಅಂತ ಇಲ್ಲಿ ರಾಜ್ಯ ಸರ್ಕಾರಕ್ಕೆ, ಅಲ್ಲಿ ಕೇಂದ್ರ ಸರ್ಕಾರಕ್ಕೆ ಎರಡಕ್ಕೂ ನಾವು ತೋರಿಸುವಂತ ಕ್ಷಣ ಬರಬೇಕು, ಅಂತ ತಾಕತ್ತು ನಮ್ಮಲ್ಲಿ ಇರಬೇಕು ಅಂತ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಮಾತನಾಡಲು ಅವಕಾಶ ಕೊಟ್ಟ ಸಂಯುಕ್ತ ಕರ್ನಾಟಕಕ್ಕೆ ನಮ್ಮ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳು. ನಮ್ಮ ಭೂಮಿ, ನಮ್ಮ ಭೂಮಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.